ನಮ್ಮ ಉತ್ತರ ಕರ್ನಾಟಕ ಕಡೆ ಮಾಡುವಂಥ ಒಂದು ಒಗ್ಗರಣೆ ಅನ್ನ ರೆಸಿಪಿ ಇವತ್ತು ಶೇರ್ ಮಾಡ್ಕೊತೇನೆ ರೀ. ನೀವು ಕೂಡ ಮನೆಯೊಳಗೆ ಮಾಡಿ ನೋಡಿರಿ, ಸೂಪರಾಗಿರ್ತೈತೆ ರೀ, ಜಬರ್ದಸ್ತ್ ಆಗಿರ್ತೈತಿ. ಮತ್ತು ಹೆಂಗೆ ಮಾಡೋದಂತೆ ನೋಡೋಣ ರೀ. ಅದೇ ರೀತಿ ಯಾರೆಲ್ಲ ನಮ್ಮ ಚಾನಲ್ ನೋಡತ್ತಿರಲ್ರಿ, ಪ್ಲೀಸ್ ಇಷ್ಟ ಆದ್ರೆ, ಈ ಒಂದು ರೆಸಿಪಿ ನಿಮ್ಗೆ ಇಷ್ಟ ಆದ್ರೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಹಾಕೋರಿ, ಬೆಲ್ ಐಕನ್ನ ಪ್ರೆಸ್ ಮಾಡಿರಿ, ಆಲ್ ಅಂತೇಳಿ ಹೊಡೀರಿ. ಮತ್ತು ಅದೇ ರೀತಿ ಈ ಲಾಗನ್ನು ಮಿಸ್ ಮಾಡ್ದೆ ನೋಡಿರಿ. ಇಲ್ಲೇ ಅಡ್ಗಿನ ಮಾಡುವಾಗ ಆದಷ್ಟು ನಾವು ನೈಟ್ ಮಾಡ್ತಿರ್ತೇವಲ್ಲ, ನೋಡ್ಕೊಂಡು ಮಾಡ್ಬೇಕು. ಹಂಗಿದ್ದಾಗ ಒಂದು ಸ್ವಲ್ಪ ಅನ್ನದ ಉಳಿತಂದ್ರೆ ಕೇಡು ಮಾಡೋ ಬದ್ಲು ಈ ಥರ ಒಗ್ಗರಣೆ ಹಚ್ಕೊಂಡು ಬಿಡುದ್ರಪ್ಪ. ಯಾಕಂತಂದ್ರೆ ವಾರದಾಗ 2-3 ಸಲ ತಿಂದ್ರಂತೂ ನಡಿತೈತೆ ರೀ. ಮತ್ತು ದಿನ ತಿನ್ನಕ್ಕೆ ಹೋಗ್ಬೇಡ್ರಿ, ಯಾಕಂದ್ರೆ ಡಾಕ್ಟ್ರನ್ನ ಕೇಳಿ ನೋಡಿರಿ ನೀವು, ಅಸಿಡಿಟಿ ಆಗ್ತೈತೆ ರೀ. ಮತ್ತು ನೀವೇ ಹೇಳತ್ತೀರಿ, ಮತ್ತು ಇದ್ರ ಬಗ್ಗೆ ನೀವು ನೆಗೆಟಿವ್ ಕಾಮೆಂಟ್ ಮಾಡತ್ತೀರಂತೆ ಅನ್ಬೇಡ್ರಿ. ಯಾಕಂತಂದ್ರೆ ವಾರದಾಗ 2 ಸಲ ತಿನ್ನಿರಿ, ಕಂಟಿನ್ಯೂ ಇದನ್ನು ತಿಂದ್ರೆ ಅಸಿಡಿಟಿ ಕಂಪಲ್ಸರಿ ಆಗ್ತೈತೆ ರೀ. ಮತ್ತು ಹೆಂಗೆ ಮಾಡೋದಂತೇಳಿ ನೋಡೋಣ ರೀ. ಇಲ್ಲೇ ನಾವು ಒಂದು ಕಡಾಯಿ ಇಟ್ಕೊಂಡ್ರಿ ಗ್ಯಾಸ್ ಮ್ಯಾಗ, ಗ್ಯಾಸ್ ಹಚ್ಚಿದೆವು. ಅದಕ್ಕೆ ಮ್ಯಾಗ ಕಡಾಯಿ ಇಟ್ಟು ಒಂದು ಸ್ಪೂನ್ ಅಷ್ಟೇ ಎಣ್ಣೆ ಹಾಕತ್ತಾರ ನೋಡಿರಿ. ಇಲ್ಲೇ ನಾವು ಎಣ್ಣೆಯನ್ನು ಕಡಿಮೆ ಹಾಕತ್ತೇನೆ ರೀ. ನೋಡಿರಿ, ಒಂದಷ್ಟು ಜನ ಅಂತಿರ್ಬೋದು, ಏನು ರೀ ಬರೀ ಒಳ್ಳೊಳ್ಳೆ ಎಣ್ಣೆ ವಿಷಯನೇ ಹೇಳ್ತಾರೆ ಅಂಥೇಳಿ. ನೀವು ಉಪ್ಪು, ಎಣ್ಣೆ, ಮೈದಾ, ಸಕ್ಕರೆ ಆದಷ್ಟು ಕಡಿಮೆ ಮಾಡಿರಿ. ಒಂದು ಅರ್ಧ ಬೌಲಷ್ಟು ಶೇಂಗಾ ಕಾಳು ಹಾಕೀನಿ ನಾನು. ಇವೆಲ್ಲ ಒಂದು ಕಲರೆಲ್ಲ ಚೇಂಜ್ ಆಗಬೇಕು, ಕ್ರಿಸ್ಪಿ ಆಗಬೇಕು. ಹಂಗೆ ಇವನ್ನ ಎಣ್ಣೆ ಒಳಗೆ ಬಾಡಿಸ್ಕೋರಿ, ಅಂದ್ರೆ ಕರೀರಿ. ನಂತರ ಎಲ್ಲ ಸಾಸ್ವೆ ಜೀರಿಗೆನ ಹಾಕೊಂಡು ಅವೆಲ್ಲ ಚಟಪಟ ಅನ್ಬೇಕು. ನಂತರ ಒಂದು ಉಳ್ಳಾಗಡ್ಡಿ ಕಟ್ ಮಾಡಿ ಇಟ್ಕೊಂಡಿರಿ. ನಾನು ಒಂದು ಉಳ್ಳಾಗಡ್ಡಿಯನ್ನು ಇಟ್ಕೊಂಡನು, ಅಂದ್ರೆ ಅನ್ನದ ಕ್ವಾಂಟಿಟಿ ಕಡಿಮೆ ಐತಿ, ಅದಕ್ಕಾಗಿ. ಇದಕ್ಕೇನು ಅಲ್ಲ ಬೆಳ್ಳುಳ್ಳಿ ಪೇಸ್ಟನ್ನು ಹಾಕಬೇಡ್ರಿ, ಯಾಕಂದ್ರೆ ಮಸಾಲೆ ಖಾರ ಹಾಕಿಬಿಡ್ರಿ, ಭಾರಿ ಮಸ್ತ್ ಅಂದ್ರೆ ಮಸ್ತ್ ಇರ್ತೈತಿ. ಒಂದು ತುತ್ತು ತಿನ್ನಿರಿ, ಆಮೇಲೆ ಒಂದು ಸ್ವಲ್ಪ ಚಹಾ ಕುಡಿಲಾರ ಚಹಾ ಕುಡೀರಿ, ಒಂದು ಸ್ವಲ್ಪ ಚಹಾ ಕುಡಿಲಿಲ್ಲ ಅವ್ರು ಕುಡಿಯೋಕೆ ಹೋಗ್ಬೇಡ್ರಿ. ಮತ್ತು ನಾ ಏನಂತೇಳಿ, ಯಾಕಂತಂದ್ರೆ ನಾ ತಿನ್ನುವಾಗ ಏನು ಮಾಡ್ತಾನೋ, ಒಂದು ತುತ್ತು ತಿನ್ನೋದ್ರಿ, ಆಮೇಲೆ ಸ್ವಲ್ಪ ಚಹಾ ಕುಡಿಯೋದು ಭಾರಿ ಟೇಸ್ಟ್ ಆಗ್ತೈತೆ ರೀ. ಮೊದಲಿಂದ ಅಂದ್ರೆ ನಾವು ಚಿಕ್ಕವರಿದ್ದಾಗಿಂದ ಈ ರೆಸಿಪಿಯನ್ನು ನಮ್ಮ ಅವ್ವ ಮಾಡಿಕೊಡ್ತಿದ್ರು, ಅಂದರೆ ಈ ಒಗ್ಗರಣೆನ ಮಾಡ್ತಿದ್ರು, ಇಷ್ಟಪಟ್ಟು ತಿಂತಿದ್ರು ನಾವು. ಮತ್ತು ಇಲ್ಲಿ ಏನಂತಂದ್ರೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ ನಾವು ಅಷ್ಟು ಸಾಫ್ಟಾಗಿ ಮಾಡ್ಬೇಕೀಗ. ಅಂದ್ರೆ ಅಷ್ಟು ಎಲ್ಲ ಸಾಫ್ಟ್ ಆಗ್ಬೇಕು ಉಳ್ಳಾಗಡ್ಡಿ ಇದು ಎಲ್ಲ. ಮತ್ತು ಇದಕ್ಕೆ ಟೊಮೆಟೊದು ಹಾಕಕ್ಕೆ ಹೋಗ್ಬೇಡ್ರಿ. ಹಾಕಿ ಅದು ಅಂದ್ರೆ ನಾವು ಎಲ್ಲಾರು ಊರಿಗೆ ಹೊಂಟಿರ್ತೇವಲ್ಲ, ಹಾಕೊಂಡು ಹೋದ್ರೆ ನಡಿತೈತೆ ರೀ. ಈಗ ನೈಟ್ ಉಳ್ದಂಥ ಅನ್ನ ಇರ್ತೈತಲ್ಲ, ಸಿಂಪಲ್ಲಾಗಿ, ಅಗದಿ ಸಿಂಪಲ್ ರೀ, ಅಗದಿ ಈಜಿಯಾಗಿರ್ತೈತಿ. ಮತ್ತು ನಾವೆಲ್ಲ ಇವತ್ತು ರೆಸಿಪಿ ಮಾಡಿ ತೋರ್ಸತ್ತೇವೆ ರೀ, ನೀವು ಮಾಡ್ಕೊಂಡು ತಿನ್ನಿರಿ ಅಂತ ಹೇಳತ್ತೇವೆ. ಆದ್ರೆ ಕಂಟಿನ್ಯೂ ಇದನ್ನು ಮಾಡಕ್ಕೆ ಹೋಗ್ಬೇಡ್ರಿ ನೀವು. ಯಾಕಂತಂದ್ರೆ ವಾರದಾಗ 2 ಸಲ ಅಥವಾ 3 ಸಲ ನಡಿತೈತೆ ರೀ. ವಾರದ 7 ದಿವಸ ನೀವು ರಾತ್ರಿ ಅನ್ನ ಹುಯ್ಯಿ ಅಂತ ಮಾಡೋದು, ಹರಿಯಾಗೆದ್ದು ಒಗ್ಗರಣೆ ಹಚ್ಬೋದು, ತಿನ್ನೋದು ಮಾಡಕತ್ತೀರಂದ್ರೆ ಏನಾಕತ್ತಂದ್ರೆ ಎಸಿಡಿಟಿ ಆಕತ್ರಿ ಒಗ್ಗರಣೆ ಅನ್ನಕ್ಕೆ. ಬೇಕಾದ್ರೆ ಡಾಕ್ಟ್ರನ್ನ ಹೋಗಿ ಕೇಳಿರಿ. ಅದಕ್ಕೆ ನೀವೇನು ಮಾಡಿರಿ, ಆದಷ್ಟು ವಾರದಾಗ 2 ದಿನ 1 ದಿನ ಅಷ್ಟು ಮಾಡ್ಕೊಂಡು ತಿನ್ನಿರಿ. ನಾ 15 ದಿನದ ಹಿಂದೆ ಮಾಡೀನಿ, ಇವತ್ತು ಮಾಡತ್ತೇನೆ ನೋಡಿರಿ.
ಮತ್ತು ಈಗೇನು ಮಾಡೋಣ್ರಿ, ರುಚಿಗೆ ತಕ್ಕಷ್ಟು ಉಪ್ಪೆಲ್ಲ ಹಾಕ್ಯಾವಲ್ಲ, ಅರಿಶಿನ ಹಾಕೀವಿ. ಈಗ ಮಸಾಲೆ ಖಾರ ಹಾಕತ್ತಾನ ನೋಡ್ರಿ. ಈ ಮಸಾಲೆ ಖಾರಕ್ಕೆ ನಾವು ಭಾಳ ಸಾಮಾನು ಹಾಕಿ ಮಾಡಿರ್ತೇವೆ. ಏನಂತಂದ್ರೆ ಮಸಾಲೆ ಏನು ಹಾಕಿರ್ತೀವಿ ರೀ, ಆನಂತರ ಉಳ್ಳಾಗಡ್ಡಿ, ಅಲ್ಲ, ಬೆಳ್ಳುಳ್ಳಿ, ಕರಿಬೇವು, ಕೊಬ್ಬರಿ ಇಷ್ಟೆಲ್ಲ ಹಾಕಿ ಮಾಡಿರ್ತೀವಿ. ಇನ್ನೊಮ್ಮೆ ನಿಮಗೆ ಲಾಗ್ನೇ ತೋರಿಸ್ತೇವೆ. ಅದನ್ನು ನೀವು ಒಮ್ಮೆ ಸಾರಿಗೆ ಹಾಕಿ ಮಾಡಿ ನೋಡಿರಿ, ಸಾರು ಘಮ ಘಮ ಅಂತಿರ್ತೈತಿ, ಅಷ್ಟು ಮಸ್ತ್ ಇರ್ತೈತಿ. ಓಣ್ಯಾನ ಮಂದಿ ಏನು ಹಾಕಿ ಮಾಡಿದೀವ ಅಂತ ಕೇಳ್ತಿರ್ಬೇಕು ನಿಮ್ಗೆ, ಹಂಗೆ ಆಕತ್ ನೋಡಿರಿ. ಮಸಾಲೆ ಖಾರನ ಹಾಕಿ ನೋಡಿರಿ. ಮತ್ತು ನೀವು ಹಂಗೂ ಡೈರೆಕ್ಟ್ ಸಾಂಬಾರು ಅಂದ್ರೆ ಖಾರದ ಪುಡಿ ಹಾಕಿದ್ರೆ ಟೇಸ್ಟ್ ಆಗಂಗಿಲ್ಲ ರೀ. ಈ ಥರ ನಮ್ಮ ಉತ್ತರ ಕರ್ನಾಟಕದೊಳಗೆ ಜಾಸ್ತಿ ಮಸಾಲೆ ಖಾರ ಯೂಸ್ ಮಾಡ್ತಾರೆ. ರೊಟ್ಟಿ ಒಳಗೆ ಖಾರ ಅದನ್ನು ಹಚ್ಕೊಂಡ್ರೆ ಎಣ್ಣೆ ಹಚ್ಕೊಂಡು ತಿಂತಿರ್ತಾರೆ ಮೊದಲಿನ ಕಾಲದೊಳಗೆ. ಅವೆಲ್ಲ ಹಳೆ ಕಾಲದ ರೆಸಿಪಿಗಳು ಆದಷ್ಟು ಹೋಗಿಬಿಟ್ಟಾವು. ಅವನ್ನ ನಾವು ಪುನಃ ಈಗೇನು ಮಾಡೋಣ್ರಿ, ಚಾಲೂ ಮಾಡೋಣ್ರಿ. ಮತ್ತು ನಾನಂತೂ ಮಾತ್ರ ಪಿಜ್ಜಾ, ಬರ್ಗರ್ ಅಂತ ಅಂಥವು ಸಿಟಿಯಾಗಿದ್ರು ಇದು ಬೈಲಹೊಂಗಲ ಅರ್ಧಂಬರ್ಧ ಸಿಟಿ ಐತ್ರಿ ಕರೆಯರೆ, ಅರ್ಧಂಬರ್ಧ ಅಲ್ಲ, ಪೂರ್ತಿ ಅರ್ಧ ಸಿಟಿ ಇದ್ದಂಗೆ ಐತ್ರಿ. ಈಗ ಕೊತ್ತಂಬರಿ ಹಾಕೊಂಡ್ರಿ, ಒಂದು ಸ್ವಲ್ಪ ಸಕ್ರೆ ಕೂಡ ಹಾಕೇನಿ ನೋಡಿರಿ. ಉಪ್ಪು, ಖಾರ, ಸ್ವೀಟ್ ಆಗ್ಬೇಕಂತೇಳಿ. ಇಲ್ಲೇ ಏನಲ್ರಿ ಪಿಜ್ಜಾ, ಬರ್ಗರ್ ಅಂತ ಅಂತ ಬಿಟ್ಟು ಈ ಥರ ಒಂದು ಒಳ್ಳೆ ಒಳ್ಳೆ ರೆಸಿಪಿಗಳನ್ನ ಮಾಡ್ಕೊತೀವಿ ನೋಡಿರಿ. ಆದಷ್ಟು ನಾವು ಇಲ್ಲೇ ತಂಗಳನ್ನ ಹಚ್ಚೇನ್ರಿ ನಾನು, ನೀವು ಬಿಸಿ ಅನ್ನನ ಹಚ್ಚಿ ನೋಡಿರಿ, ಸೂಪರಾಗಿರ್ತೈತಿ. ಮತ್ತು ಟಿಫಿನ್ ಬಾಕ್ಸಿಗೆ ಹೇಳಿ ಮಾಡಿದಂಥ ಒಂದು ರೆಸಿಪಿ ರೀ ಇದು. ಯಾಕಂತಂದ್ರೆ ಹುಡುಗರು ಇಷ್ಟಪಟ್ಟು ತಿಂತಾವು. ಒಂದು ಸ್ವಲ್ಪ ಖಾರ ಕಡಿಮೆ ಹಾಕ್ರಿ ಹುಡುಗರು ಕಟ್ಟುವಾಗ ರೀ. ಮತ್ತು ಅದೇ ರೀತಿ ಸೂಪರಾಗಿತ್ತಲ್ರಿ ರೆಸಿಪಿ. ನೀವು ಕೂಡ ಮನ್ಯಾಗ ಟ್ರೈ ಮಾಡಿರಿ. ನಮಸ್ಕಾರ ರೀ ಎಲ್ಲ.